Hi, welcome to Dhanmokshi YouTube channel. ನಾನು ಜಯಶ್ರೀ. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನ ಹೇಳ್ತೀನಿ. ಜೊತೆಗೆ ಗಣೇಶ ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ ಅಂತೇಳ್ಬಿಟ್ಟು ನಾನು ಆಶಿಸ್ತೀನಿ. ಇದು ನೋಡಿ, ನಮ್ಮ ಪುಟ್ಟ ಗಣಪತಿ, ಮರದ ಗಣಪತಿ ಅದು. ನೆಕ್ಸ್ಟು ಇದು ನಮ್ಮ ಡೋರಲ್ಲಿ ಬಂದಿರುವಂತಹ ಒಂದು ಗಣಪತಿಯ ಒಂದು ಚಿತ್ರ, ತುಂಬ ಚೆನ್ನಾಗಿದೆ. ಯಾರಿಗಾದರೂ ಬೇಕು ಅಂತ ಅಂದರೆ ಬೇಕಾದರೆ ಮಾಡಿಸ್ಕೊಬೋದು ಡಿಸೈನ್ನ. ಇದು ನಮ್ಮನೆ ದೇವರ ಮನೆ. ಪ್ರತಿ ವರ್ಷ ಕೊಡುವಂತೆ ಈ ವರ್ಷವೂ ಕೂಡ ನನಗೆ ತವರಿ ಮನೆ ಬಾಗಿಣ ಬಂದಿದೆ. ಅದರಲ್ಲಿ ಸೀರೆ ಮತ್ತು ಹಣ್ಣುಗಳು ಇದನ್ನೆಲ್ಲನೂ ನನ್ನ ತಮ್ಮ ನನಗೆ ಪ್ರತಿ ವರ್ಷ ಕೊಡ್ತಾನೆ. ನಮ್ಮನೆಯ ಪುಟ್ಟು ಗಣಪತಿ ಇದು, ಮರದ ಗಣಪತಿ. ನೆಕ್ಸ್ಟ್ ಅದಾದಮೇಲೆ ನಾನು ಕಳಸವನ್ನು ರೆಡಿ ಮಾಡ್ಕೊಳ್ಳೋದನ್ನು ನೋಡಬಹುದು. ನಾನು ಕಳಸಕ್ಕೇ ಮಾಮೂಲಿ ಚೊಂಬಿಗೆನೆ ದೇವಿಯ ಒಂದು ಮುಖವಾಡವನ್ನು ಧರಿಸ್ತೇನೆ. ಅದು ಕೂಡ ಬಾಗಿಲಿಗೆ ತೋರಣವನ್ನು ಕಟ್ಟು ನಾವು ಹೂವಿನ ಅಲಂಕಾರ ಮತ್ತು ಹೊಸಲಿಗೆ ರಂಗೋಲಿ ದೀಪಗಳನ್ನು ಹಚ್ಚಿ ನಾವು ಅಲಂಕಾರವನ್ನು ಮಾಡಿದ್ವಿ. ಮತ್ತು ಇದು ನಮ್ಮ ಮನೆಯ ಒಂದು ನೆಗೆಟಿವ್ ಎನರ್ಜಿ ಯಾವುದೇ ರೀತಿ ಇದಾಗಬಾರ್ದು ಅಂತ ನಾವು ಕಾಯಿಯನ್ನು ಕಟ್ಟಿಸಿರುವಂಥದ್ದು. ಇದು ನಮ್ಮ ದೇವರ ಮನೆಯ ಹೂವಿನ ಒಂದು ಹಾರ. ಗೌರಿ ಹಬ್ಬ ಅಂದರೆ ಪ್ರತಿ ಹೆಣ್ಮಕ್ಳಿಗೂ ಕೂಡ ಒಂದು ಸಂತೋಷಕರವಾದಂಥ ಒಂದು ಹಬ್ಬ. ತನ್ನ ತಾಯಿಯ ಮನೆಗೆ ಹೋಗಿ ಬರುವಂಥ ಆಚರಿಸುವಂಥ ಹಬ್ಬ ಆಗಿರೋದ್ರಿಂದ ಪ್ರತಿಯೊಬ್ಬರೂ ಕೂಡ ಇದನ್ನು ಸೆಲೆಬ್ರೇಟ್ ಮಾಡ್ತಾರೆ. ತುಂಬ ಒಳ್ಳೆಯ ರೀತಿಯಲ್ಲಿ ಖುಷಿಯಿಂದ ಸೆಲೆಬ್ರೇಟ್ ಮಾಡ್ತಾರೆ. ನಾನಿಲ್ಲಿ ದೇವ್ರ ಮನೆಯಲ್ಲಿ ಪ್ರತಿಯೊಂದು ಹಣ್ಣಿನ ತಟ್ಟೆಗಳು ಒಂದು ಮೂ ಒಂದು ನಾಲ್ಕೈದು ಥರ, ಮತ್ತು ದೇವರಿಗೆ ಒಂದು ನೈವೇದ್ಯವಾಗಿ ಸಜ್ಜಿಗೆಯನ್ನು ಮಾಡಿ ಇಟ್ಟಿರೋದನ್ನು ನೀವು ನೋಡ್ಬೋದು. ಲಕ್ಷ್ಮಿಗೆ ನಾವು ಏನೇ ಮಾಡಿದ್ರೂ ಸಜ್ಜಿಗೆನ ನೈವೇದ್ಯ ತೋರಿಸಿದ್ರೆ ಅದಕ್ಕಿಂತ ಬೇರೆ ಇಲ್ಲ ಅಂತ ಹೇಳ್ತಾರೆ. ಅದೇ ರೀತಿಯಲ್ಲಿ ನಾನು ಸಜ್ಜಿಗೆನ ಮಾಡಿ ನೈವೇದ್ಯವನ್ನು ತೋರಿಸಿದ್ದೀನಿ. ಮತ್ತು ಮಕ್ಕಳು ಗಣೇಶನ ಹಬ್ಬ ಆಗಿರೋದ್ರಿಂದ ಪುಸ್ತಕಗಳನ್ನು ಇಟ್ಟು ಪೂಜೆ ಮಾಡಿದ್ದಾರೆ. ನಮ್ಮ ಪುಟ್ಟ ಬಾಲ ಗಣೇಶನನ್ನು ನೋಡಿ ಎಷ್ಟು ತುಂಬ ಅದ್ಭುತವಾಗಿ ಕಾಣ್ತಿದ್ದಾನೆ. ಹಾಗೆ ಇದು ನಮ್ಮನೆಯ ಒಂದು ಲಕ್ಷ್ಮಿ. ಪ್ಲೀಸ್ ದಯಮಾಡಿ ಎಲ್ಲರೂ ವಿಡಿಯೋ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟನ್ನು ಮಾಡಿ. ನಾನು ನೆಕ್ಸ್ಟ್ ಅದಾದ ನಂತರ ಎಲ್ಲವನ್ನು ಜೋಡಿಸಿ ಅಲಂಕಾರ ಆದ ತಕ್ಷಣ ದೀಪ ಹಚ್ಚಿ ಪೂಜೆಯನ್ನು ಮಾಡ್ತಿರುವಂಥದ್ದು.
ಯಾವಾಗಲೂ ನಾವು ಲಕ್ಷ್ಮಿಯನ್ನು ನಾವು ಪೂಜೆ ಮಾಡಬೇಕಾದ್ರೆ ಸ್ವಲ್ಪ ತಾಳ್ಮೆಯಿಂದ ಅದನ್ನು ನಾವು ಮಾಡಬೇಕಾಗತ್ತೆ. ಒಂದು ಅಲಂಕಾರ ಆಗಿರ್ಬೋದು, ಆ ದೇವಿಗೆ ನೈವೇದ್ಯ ಆಗಿರ್ಬೋದು, ಪ್ರತಿಯೊಂದನ್ನು ಕೂಡ ಒಂದು ಅಚ್ಚುಕಟ್ಟಾದ ರೀತಿಯಲ್ಲಿ ನಾವು ಮಾಡಬೇಕಾಗತ್ತೆ. ಆಗ ಮಾತ್ರ ನಮಗೂ ಕೂಡ ಲಕ್ಷ್ಮಿಯ ಒಂದು ಆಶೀರ್ವಾದ ನಮ್ಮ ಮೇಲೆ ಇರುತ್ತೆ. ನೆಕ್ಸ್ಟ್ ಅದಾದ ನಂತರ ಹಣ್ಣು ಕಾಯಿಯನ್ನು ಹೊಡೆದು ಪೂಜೆಯನ್ನು ನಾನು ಮಾಡಿದ್ದೀನಿ. ನೆಕ್ಸ್ಟ್ ಇವತ್ತು ನಾನು ನಿಮಗೆ ಎಲ್ರಿಗೂ ಒಂದು ಹೆಲ್ತಿ ಆದಂಥ ಒಂದು ಟಿಪ್ಸನ್ನು ಕೊಡ್ತೀನಿ. ಎಷ್ಟೋ ಜನ ರಾತ್ರಿ ಆಯಿತು ನನಗೆ ನಿದ್ದೆ ಬರಲ್ಲ, ಒಂಥರ ಮೈ ಕೈ ನೋವಾಗುತ್ತೆ, ಆ ಥರ ಫೀಲಲ್ಲಿರ್ತಾರೆ, ಸ್ಟ್ರೆಸ್ಸಲ್ಲಿರ್ತಾರೆ. ಇಂಥವ್ರಿಗೆ ಏನಪ್ಪ ಮಾಡಬೇಕು ಅಂತಂದರೆ, ಹೆಬ್ಬೆರಳಿನ ಉಗುರಿನ ಹಿಂಭಾಗಕ್ಕೆ ಒಂದು ಕಪ್ಪು ಬಣ್ಣದಲ್ಲಿ ಒಂದು ಚುಕ್ಕಿಯನ್ನು ಹಾಕಿ, ನೆಕ್ಸ್ಟ್ ಎರಡು ಬೆರಳಿಗೂ ಕೂಡ ಅದೇ ರೀತಿ ಎರಡೂ ಕೈನ ಹೆಬ್ಬೆರಳಿಗೆ ಉಗುರಿನ ಹಿಂಭಾಗಕ್ಕೆ ಒಂದು ಡಾಟನ್ನು ಹಾಕಿದ್ರೆ ನಿಮಗೆ ಆರಾಮಾಗಿ ನೀವು ನಿದ್ದೆಯನ್ನು ಮಾಡಬಹುದು. ಇದನ್ನು ಒಂದು ಸಲ ಟ್ರೈ ಮಾಡಿ, ಟ್ರೈ ಮಾಡಿಬಿಟ್ಟು ಒಂದು ಕಮೆಂಟನ್ನು ಹಾಕಿ. ಇದೇ ರೀತಿ ಮುಂದೆ ಈ ಉಪಯೋಗ ಆಗುವಂತಹ ಒಂದು ಟಿಪ್ಸನ್ನು ಕೊಡೋಕ್ಕೆ ನಾನು ಇಷ್ಟಪಡ್ತೀನಿ.